ಹಾಯ್, ನಮಸ್ತೆ. Aahara Buttiಗೆ ಸ್ವಾಗತ. ಇವತ್ತು ನಾನು ಗೋಧಿದು ಪಾಯಸ ಮಾಡಿ ತೋರಿಸ್ತೀನಿ ಬನ್ನಿ. ಈ ಬಟ್ಲೆ ಒಂದು ಬಟ್ಲು ನಾನು ಗೋಧಿ ತೊಗೊಂಡ್ಬಿಟ್ಟು ರಾತ್ರಿ ಎಲ್ಲ ನೆನೆ ಇಟ್ಟಿದ್ದೆ. ನೆಂದ್ಬಿಟ್ಟು ಈ ಥರ ಆಗಿದೆ. ಇದನ್ನು ನಾನು ಇವಾಗ ಬೇಯಕ್ಕಿಡ್ತೀನಿ. ನೆಕ್ಸ್ಟ್ ಏನು ಮಾಡೋದಂತ ನಾನು ನಿಮಗೆ ತೋರಿಸ್ತೀನಿ. ಇದಕ್ಕೇನು ಹಾಕಬೇಕಂತೂ ನಾನು ತೋರಿಸ್ತೀನಿ ನೆಕ್ಸ್ಟು. ಇದನ್ನು ಇವಾಗ ಬೇಯಕ್ಕಿಡೋಣ. ನೋಡಿ, ಇವಾಗ ಚೆನ್ನಾಗಿ ನೀರು ನಾನು ಬಸ್ಕೊಂಬಂದಿದ್ದೀನಿ. ಇವಾಗ ಕುಕ್ಕರ್ಗೆ ಹಾಕಿಬಿಟ್ಟು ಒಂದು 6-7 ವಿಸಿಲು ಸೀಟಿ ಹೊಡೆಸಿದ್ರಾಯ್ತು. ಇವಾಗ ನಾನು ಕುಕ್ಕರ್ಗೆ ಹಾಕಿ ತೋರಿಸ್ತೀನಿ ಬನ್ನಿ. ನೋಡಿ, ಈ ಥರ ಕುಕ್ಕರ್ ಇಟ್ಕೋಬೇಕು. ಈ ಕುಕ್ಕರ್ಗೆ ಎಲ್ಲ ನಾವು ಹಾಕೊಂಡ್ಬಿಟ್ಟು ಒಂದು ಚೆಂಬು ನೀರು ಹಾಕಿ ಇದನ್ನು 6-7 ಸೀಟಿ ನಾವು ಹೊಡಿಯಕ್ಕೆ ಬಿಡೋಣ. ನೋಡಿ, 4ರಿಂದ 5 ವಿಸಿಲ್ ಹೊಡೆಸಿದ್ವಿ. ಎಷ್ಟು ಚೆನ್ನಾಗಾಗಿದೆ ಅಂತ ನೀವೇ ನೋಡಿ. ಇದನ್ನು ಮತ್ತೆ ನಾವು ಇದಕ್ಕೆ ಬೆಲ್ಲ ಎಲ್ಲ ನಮಗೆ ಅದಕ್ಕೆ ಏನೇನು ಬೇಕೋ ಅದೆಲ್ಲ ಹಾಕಿದ್ರೆ ಗೋಧಿ ಪಾಯಸ ತುಂಬ ಚೆನ್ನಾಗಾಗುತ್ತೆ. ಇದಿವಾಗ ಇದು ರೆಡಿಯಾಗಿದೆ. ಇವಾಗ ಇದನ್ನು ಒಗ್ಗರಣೆ ಹಾಕೋದು ತೋರಿಸ್ತೀನಿ. ಅದಕ್ಕೆ ಏನು ಬೇಕಂತ ನಿಮಗೆ ತೋರಿಸ್ತೀನಿ ಬನ್ನಿ. ನೋಡಿ, ನಾನು ಚಿಕ್ಕದೊಂದು ಬಟ್ಲೆ ಗೋಧಿ ತೊಗೊಂಡಿದ್ದೆ. ಆ ಗೋಧಿಗೆ ಎಷ್ಟು ಬೇಕಂದರೆ 1/4 kg ಬೆಲ್ಲ, ಸ್ವಲ್ಪ ಹಾಲಿನ ಪೌಡ್ರ್ 1-2 ಸ್ಪೂನು, 1-2 ಸ್ಪೂನ್ ಆಗೋಷ್ಟು ಕಡಲೆ ಬೀಜ, ಒಂದು 4 ಏಲಕ್ಕಿ, ಸ್ವಲ್ಪ ಗೋಡಂಬಿ, ಸ್ವಲ್ಪ ಒಣ ಕೊಬ್ಬರಿ ಈ ಥರ ತುರ್ಕೋಬೇಕು. ಇದು ದ್ರಾಕ್ಷಿ. ಇದೆಲ್ಲನೂ ಹಾಕಿಬಿಟ್ಟು ನಾವು ಪಾಯಸ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟು ಇರುತ್ತೆ. ಇವಾಗ ನಾವು ಬೆಲ್ಲ ಕರಗಿಸ್ಕೊತೀನಿ ಬನ್ನಿ. ನೋಡಿ, ಚಿಕ್ಕದೊಂದು ಬಟ್ಲೆ ಇಟ್ಕೊಂಡಿದ್ದೀನಿ. ಯಾಕಂದರೆ ಇದ್ರಾಗ ಕಲ್ಲು ಇರುತ್ತೆ ಅಂತ ನಾನು ಸ್ವಲ್ಪ ಕರಗಿಸ್ಕೊತೀನಿ. ಕರಗಿಸ್ಕೊಂಡ್ಬಿಟ್ಟು ನಾವು ಸೋಸ್ಬಿಟ್ಟು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ನೀರು ಹಾಕೋಣ. ನೋಡಿ, ಇದು ಕರಗೋದ್ರಾಗೆ ನಾವು ಇನ್ನೊಂದು ದೊಡ್ಡ ಪಾತ್ರೆ ತೊಗೊಂಡು ಅದು ಬೇಯಿಸಿರೋದು ಗೋಧಿ ಅದರಲ್ಲಿ ನಾವು ಹಾಕೋಣ. ನಾನೊಂದು ಅರ್ಧ ಬಟ್ಲಟ್ಟು ನಾನು ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಮಿಕ್ಸಿ ಜಾರ್ಗೆ ಹಾಕಿಬಿಟ್ಟು ನಾವು ಇದನ್ನು ಪೇಸ್ಟ್ ಮಾಡ್ಕೊಂಡು ಇದ್ರಾಗ ಹಾಕಿದ್ರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಅರ್ಧ ಅದಕ್ಕೆ ಬೇಯಕ್ಕೆ ಹಾಕಿದ್ದೀನಿ, ಅರ್ಧ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಬರ್ತೀನಿ ಬನ್ನಿ. ನಾನು ಅರ್ಧ ಬಟ್ಲು ತೊಗೊಂಡಿರೋದು ಈ ಥರ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ಅದರಲ್ಲಿ ನಾನು ಇವಾಗ ಹಾಕ್ತೀನಿ. ನೋಡಿ, ಇವಾಗ ಇದ್ರಾಗ ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ. ಫುಲ್ ಕಾಲು ಕಾಲು ಇರೋ ಬದಲು ಈ ಥರ ಒಂದು ಸ್ವಲ್ಪ ಪೇಸ್ಟ್ ಮಾಡಿ ಹಾಕ್ಕೊಂಡ್ರೆ ನಾವು ತುಂಬ ಚೆನ್ನಾಗಿದು ಗೋಧಿ ಪಾಯಸ ಸೂಪರಾಗುತ್ತೆ. ಹಬ್ಬಗಳಿಗೆಲ್ಲ ಇದೇ ಶ್ರೇಷ್ಠ. ನಾವೆಲ್ಲ ಶುಕ್ರವಾರ ಹಬ್ಬಗಳು ಬಂದಾಗೆಲ್ಲ ಗೋಧಿ ಪಾಯಸ ಮಾಡ್ತಾನೆ ಇರ್ತೀವಿ. ನೀವು ಒಂದು ಸತಿ ಇದನ್ನು ಗೋಧಿ ಪಾಯಸ ಮಾಡಿಬಿಟ್ಟು ದೇವ್ರ ನೈವೇದ್ಯ ಇಟ್ಟು ನೋಡಿ ಎಷ್ಟು ಒಳ್ಳೆಯದಾಗುತ್ತಂತ ನಿಮಗೆ ಗೊತ್ತಾಗುತ್ತೆ. ಇವಾಗ ಬೇಯ್ತಾ ಇರಲಿ. ಅದು ಬೆಲ್ಲದ ನೀರು ಸ್ವಲ್ಪ ನಾವು ಸೋಸ್ಕೊಂಡು ತೊಗೊಂಬರೋಣ. ನೋಡಿ, ಇವಾಗ ನಾನು ಬೆಲ್ಲ ಕರಗಿಸ್ತಾ ಇದ್ದೀನಿ. ಕರಗಿದ ನಂತರ ಇದನ್ನು ನಾವು ಸೋಸಿ ಹಾಕೋಬೇಕು. ಯಾಕಂದರೆ ಇದರಲ್ಲಿ ಕಲ್ಲು ಧೂಳು ಇರುತ್ತೆ ಅಂತ ಅದಕ್ಕೆ ನೀಟಾಗಿ ಕರಗಿಸ್ಬಿಟ್ಟು ನಾವು ಇದನ್ನು ಸೋಸ್ಬಿಟ್ಟು ಗೋಧಿ ಪಾಯಸಕ್ಕೆ ಹಾಕೋಣ. ನೋಡಿ, ಇವಾಗ ಬೆಲ್ಲ ಕರಗಿಸಿದ್ದೀನಿ. ಇದನ್ನು ಸೋಸ್ಕೊಂಡ್ಬಿಟ್ಟು ನಾವು ಗೋಧಿ ಪಾಯಸಕ್ಕೆ ಹಾಕೋಣ.
ನೋಡಿ, ಇವಾಗ ನಾನು ಸ್ವಲ್ಪ ಒಂದೆರಡು ಸ್ಪೂನ್ ತುಪ್ಪ ಹಾಕೊಂಡ್ಬಿಟ್ಟು ಡ್ರೈ ಫ್ರೂಟ್ಸ್ ಎಲ್ಲ ಹುರ್ಕೊತಾ ಇದ್ದೀನಿ. ಸ್ವಲ್ಪ ಕಡಲೆ ಬೀಜ, ಗೋಡಂಬಿ, ದ್ರಾಕ್ಷಿ, ಆಮೇಲೆ ಒಣ ಕೊಬ್ಬರಿ ನಾನು ಹಾಕಿಬಿಟ್ಟು ಹುರಿತಾ ಇದ್ದೀನಿ. ಇವಾಗ ಇದನ್ನು ನಾನು ಅದಕ್ಕೆ ಹಾಕ್ತೀನಿ. ನಾನು ತುಪ್ಪ ಹಾಕಿದ್ದೀನಿ. ತುಪ್ಪ ಹಾಕಿ ಹುರಿಯೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಇದು. ಇವಾಗ ಹಾಕ್ಬಿಟ್ಟು ನಾನು ಇದನ್ನೆಲ್ಲ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿ ಇದು ಪಾಯಸ ತಿಂದು ನೋಡಿ, ಸಖತ್ತಾಗಿರುತ್ತೆ. ಹಾಲು ಪೌಡ್ರು ನಾನು ಒಂದು ಸ್ವಲ್ಪನೇ ಬಿಸಿ ನೀರು ಮಾಡ್ಕೊಂಡ್ಬಿಟ್ಟು ಉಗುರು ಬೆಚ್ಚಗೆ ನೀರಲ್ಲಿ ನಾನು ಹಾಲು ಪೌಡ್ರು ಕಲಸಿದ್ದೀನಿ. ಇವಾಗ ಇದನ್ನು ಹಾಕ್ತಾಯಿದ್ದೀನಿ. ನೋಡಿ, ಇದನ್ನು ಹಾಲು ಪೌಡ್ರು ನಾನು ನೀರು ಥರ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಈ ಹಾಲು ಪೌಡ್ರ್ ಹಾಕಿ ಮಾಡೋದ್ರಿಂದ ತುಂಬ ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಥರ ಒಂದು ಗೋಧಿ ಪಾಯಸ ಮಾಡ್ಕೊತೀನಿ. ತುಂಬ ಈಜಿ, ತುಂಬ ಸುಲಭ. ರಾತ್ರಿ ಹೊತ್ತು ನೆನೆ ಇಟ್ಟರೆ ಬೆಳಗ್ಗೆ ಎದ್ದು ನಾವು ಈ ಥರ ಮಾಡ್ಕೋಬೋದು. ಈ ಗೋಧಿ ಪಾಯಸ ನಿಮಗೆ ಎಲ್ಲ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.